ಸಹೃದಯರೇ, ಮಧೂರು ಬ್ರಹ್ಮಕಲಶದ ವಿಶೇಷಗಳಲ್ಲಿ ಒಂದು ಇಲ್ಲಿನ ಬೃಹತ್ ಚಪ್ಪರ ಮತ್ತು ಸಭಾಂಗಣಗಳು. ಬಿರುಸಿನ ಬೇಸಿಗೆಯ ಸಂದರ್ಭದಲ್ಲಿಯೂ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಜರ್ಮನ್ ತಂತ್ರಜ್ಞಾನದ ಮೂಲಕವಾಗಿ ನಿರ್ಮಿಸುತ್ತಿರುವಂತಹ ಅತ್ಯಾಧುನಿಕ ವಿಶಾಲವಾದಂತಹ ಚಪ್ಪರಗಳು ಇಲ್ಲಿನ ಪ್ರಮುಖ ಆಕರ್ಷಣೆ. ಇಲ್ಲಿ ಬೇರೆ ಬೇರೆ ವಿಭಾಗಗಳಿಗೆ ಬೇರೆ ಬೇರೆ ರೀತಿಯ ವ್ಯವಸ್ಥೆಗಳನ್ನು ಮಾಡಲಾಗಿದೆ ಎನ್ನುವಾಗ ಇದೀಗ ನಾವು ಬಂದು ನಿಂತಿರುವಂಥದ್ದು ಮಧೂರಿನ ಕೊಲ್ಯ ಬಯಲಿನಲ್ಲಿ ನಿರ್ಮಿಸಲಾದಂತಹ ವ್ಯವಸ್ಥೆಯ ನಡುವೆ. ಇಲ್ಲಿ ಅನೇಕ ರೀತಿಯ ವಿಚಾರಗಳನ್ನು ನಾವು ನೋಡುವುದಕ್ಕಿದೆ. ಅದನ್ನು ಹೇಳುವುದಕ್ಕೆ ಇಲ್ಲಿ ವಿಶಿಷ್ಟ ವ್ಯಕ್ತಿತ್ವಗಳು, ಧೀಮಂತಿಕೆಯಿಂದ ನಾಯಕತ್ವವನ್ನು ವಹಿಸುವವರು ನಮ್ಮ ಜೊತೆಗಿದ್ದಾರೆ. ಸಹೃದಯರೇ, ಇಲ್ಲಿ ಅನೇಕ ವಿಶೇಷಗಳನ್ನು ನೋಡ್ತಾ ನೋಡ್ತಾ ಮುಂದುವರಿತಾ ಇದ್ದ ಹಾಗೆ ಶಕ್ತಿ ಎನ್ನುವಂಥದ್ದು ಹಲವು ಕಡೆಗೆ ಅಳಗಿದ್ದ ಹಲವು ಆಯಾಮಗಳಿಂದ ಹರಿದು ಬಂದದ್ದಕ್ಕೆ ನಾವು ಸಾಕ್ಷೀಭೂತರಾಗಿದ್ದೇವೆ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ನಮ್ಮ ಜೊತೆಗಿರುವವರು ತಮ್ಮ ತಮ್ಮ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಯೋಗದಾನವನ್ನು ನೀಡ್ತಾ ಇರುವಂತಹ ಮಹಾನುಭಾವರುಗಳು. ಇಲ್ಲಿ ಮಧೂರು ದೇವಾಲಯದ ಬ್ರಹ್ಮಕಲಶೋತ್ಸವ ಮೂಡಪ್ಪ ಸೇವೆ ಎನ್ನುವಾಗ ಎಲ್ಲರೂ ಒಂದೇ ಮನಸ್ಸಿನಿಂದ, ಒಂದೇ ಶ್ರದ್ಧೆಯಿಂದ, ಒಂದೇ ಸಡಗರದಿಂದ ಇಲ್ಲಿ ತೊಡಗಿಕೊಂಡಿದ್ದಾರೆ. ನಾಯಕತ್ವ ಎನ್ನುವುದು, ಧೀಮಂತಿಕೆ ಎನ್ನುವುದು ಕೂಡ ಒಂದು ಶಕ್ತಿ. ಅದನ್ನು ತೋರಿಸುವಂತಹ ಅನೇಕ ಮಂದಿ ಇಲ್ಲಿ ಇದ್ದಾರೆ. ಅವರೆಲ್ಲ ರಾಜಕಾರಣ, ಧಾರ್ಮಿಕ ಕ್ಷೇತ್ರ, ಸಾಂಸ್ಕೃತಿಕ ಕ್ಷೇತ್ರ ಜೊತೆಗೆ ಸಾಮಾಜಿಕ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು.
ಶ್ರೀಮದ್ ಗಣಪತಿನ ನೆಂತೊಂದು ಎನ್ನ ಪುದರ್ ಮುರಳಿಗಟ್ಟಿ, ಯಾನ್ ಚಪ್ಪರ ಸಮಿತಿತ ಕಾರ್ಯದರ್ಶಿ. ಮುಲ್ಪ ಒಂಜಿ ಮೂಜರೆ ಸಾವಿರ ಸ್ಕ್ವೇರ್ ಫೀಟ್ದ ಚಪ್ಪರ ಪ್ರಧಾನ ಒಂಜಿನೇ ಸ್ಟೇಜ್ ಪ್ರಥಮ ವೇದಿಕೆ ಅವು ಆ ಸೈಡ್. ಐಟ್ ಇಂಚಿ ಐದು ಸಾವಿರ ಉಂಟ ಒಂದು ಭೋಜನ ಶಾಲೆ ನಮ್ಮ ಕುಲ್ಲುತ್ತು ಒನ್ಸು ಮನ್ಪುನ ಇರೆಟ್ ಟೇಬಲ್ ಪಾಡ್ತು ಒನ್ಸು ಅನ್ಪುನ ಐದು ಸಾವಿರ ಜನಕ್ಕೆ ವ್ಯವಸ್ಥೆ ಉಂಡು. ಅಂಚೆನೆ ಬೊಕ್ಕೊಂಜಿ ಮೂಜಿ ಸಾವಿರ ಉಂಟ ಬಫೆಕ್ ವ್ಯವಸ್ಥೆ ಮಾಡ್ತದ. ಬೊಕ್ಕ ಮುಲ್ಪ ರಡ್ಡನೇ ಸ್ಟೇಜ್ ಉಂಡು, ಅವು ಒಂಜಿ ರಡ್ಡು ಸಾವಿರ ಸ್ಕ್ವೇರ್ ಫೀಟ್ ಉಂಡು, ರಡ್ಡು ರಡ್ಡರೆ ಸಾವಿರ ಸ್ಕ್ವೇರ್ ಫೀಟ್ದ ಬೊಕ್ಕೊಂಜಿ ರಡ್ಡನೇ ವೇದಿಕೆ. ಅಂಚೆನೆ ಬೊಕ್ಕ ಒಂಜಿ ಮೂಜಿ ಮೂಜರೆ ಸಾವಿರ ಉಗ್ರಾಣ, ಬೊಕ್ಕ ಅಡಿಗೆ ಜಾಗೆಲ ಅಂಚೆನೆ ಒಂಜಿ ನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ ಉಂಟು ಉಂಡು. ಅಂಚೆನೆ ಆ ಇಟ್ಟು ತೆಂಕು ಭಾಗಟ್ ಒಂಜಿ ವಿ I P ಅಕ್ಲೆ ಬೇತೆ, ಅಂಚೆನೆ ಬೇತೆ ಒಂಜಿ ಕುಲ್ಲುತು ಒನ್ಸು ಮನ್ಪುನ ಅಕ್ಲೆಗ್ ಒಂತೆ ಬೇತೆ ವ್ಯವಸ್ಥೆ ಮಲ್ತದ. ಆ ಬೊಕ್ಕ ಬೊಕ್ಕ ಮುಲ್ಪ ದೇವಸ್ಥಾನದ ಸುತ್ತು ಸೈಡ್ ಚಪ್ಪರ, ಅಲ್ಪ ಎದುರು ಚಪ್ಪರ ಉಂಡು. ಉಂದು ಡಿಯ ಅಂಡ ಈ ಡಿಯ ಈ ಜರ್ಮನಿ ಟೆಂಟ್ ಉಂದು ಪೊಸ ಒಂಜಿ ಒಂದು ಟೆಕ್ನಾಲಜಿಲಿ ಅಂಚಾತ್ ಒಂದು ನೆತ್ತ ವ್ಯವಸ್ಥೆನ್ ಒಂದು ರಾಮಚಂದ್ರ ಭಟ್ ಮೂಡುಬಿದ್ದೆ ಆರ್ನ ಅಡಿಯ ಆಪುಂಡು.
ಯಾನ್ ಯಾನ್ ಸ್ವಯಂ ಸೇವಕದ ಸ್ವಯಂ ಸೇವಕರನ್ನ ಜಾಯಿಂಟ್ ಕನ್ವೀನರ್. ಮುಲ್ಪ ಸಾಧಾರಣ ದಿನಟ್ಟು ಐದು ಸಾವಿರ ಸ್ವಯಂ ಸೇವಕರು. ಅಂಚನೆ ಮೂಡಪ್ಪದನಿ ಬ್ರಹ್ಮಕಲಶದನಿ ಆಣಿ ಸಾಧಾರಣ ಪತ್ತು ಸಾವಿರ ಸ್ವಯಂ ಸೇವಕರು ಟೋಟಲ್ ಆತು ಮುಲ್ಪ ಒಂಜಿ ಅಜ್ಪ ಸಾವಿರದ ಮಿತ್ತು ಸ್ವಯಂ ಸೇವಕರನ್ನು ಮನ್ಪೊಡು. ಐಕ್ ಬೋಡಾಯಿನ ಸೆಟಪ್ ಮಂದ ಆತುಂಡು. ಸಾಲು ಗೀಲು ಸಾಲು ಟೊಪ್ಪಿ ಮಾಂತ ಬೈದುಂಡು. ಐನ ಐನ ಇರುವತ್ತಾಜನೇ ತಾರೀಕು ಬೊಕ್ಕ ರಿಜಿಸ್ಟ್ರೇಷನ್ ರಿಜಿಸ್ಟ್ರೇಷನ್ ಆಲ್ರೆಡಿ ಸ್ಟಾರ್ಟ್ ಆತುಂಡು. ಆಣಿ ಫೈನಲ್ ಆತು ಮಾಂತಿರಲ್ಲ.
ಎಲ್ಲಿ ಎಲ್ಲ ಸ್ವಯಂ ಸೇವಕರು ಇರ್ತಾರೆ ನಿಮ್ಮ? ಅಂದರೆ
ಸರಿ, ಸ್ವಯಂ ಸೇವಕರು ಒಂದನೇ ವೇದಿಕೆ ಒಂದನೇ ಇದರಲ್ಲಿ
ವೇದಿಕೆ ಅಲ್ಲದೆ ನಮ್ಮ ಈ ಬರುವ ವ್ಯವಸ್ಥೆಯ ಬಗ್ಗೆ.
ಇದರಲ್ಲಿ ಕರ್ ಕರ್ನಾ ಕರ್ನಾಟಕ, ಪುತ್ತೂರು, ಮಂಗಳೂರು, ಉಡುಪಿ, ಹಾಸನ, ಮೈಸೂರು ಆ ಕಡೆಯಿಂದ ಎಲ್ಲರೂ ಇದ್ದಾರೆ. ಬ್ಯಾಂಗ್ಳೂರು, ಕಾಸರಗೋಡು ಡಿಸ್ಟಿಕ್ ಎಲ್ಲ.
ನಮಸ್ತೆ, ನಾನು ಗಣೇಶ್ ಪಾರಕಟ್ಟ. ಮಧೂರು ಬ್ರಹ್ಮಕಲಶೋತ್ಸವ ಹಾಗೂ ಮೂಡಪ್ಪ ಸೇವೆಗೆ ಸಂಬಂಧಪಟ್ಟು ಅನೌನ್ಸ್ಮೆಂಟ್ ಕಮಿಟಿ ಹಾಗೂ ಮಾಹಿತಿ ಕೇಂದ್ರದ ಸಮಿತಿಯ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಸುಮಾರು ಮೂವತ್ತ ಮೂರು ವರ್ಷಗಳ ಹಿಂದೆ ನಡೆದಂಥ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಕೂಡ ಇಲ್ಲಿ ಸಣ್ಣ ಸೇವೆಯನ್ನು ಮಾಡುವಂಥ ಅವಕಾಶ ಬಾಲ್ಯದಲ್ಲಿ ಸಿಕ್ಕಿತ್ತು. ಅದಕ್ಕಿಂತ ಎಷ್ಟೋ ಹೆಚ್ಚು, ಅದಕ್ಕಿಂತ ಬಹಳಷ್ಟು ಹೆಚ್ಚು ವ್ಯವಸ್ಥೆಯನ್ನು ಈ ಬಾರಿ ಕೈಗೊಳ್ಳಬೇಕಾದಂಥ ಅನಿವಾರ್ಯತೆ ಇದೆ. ಜೊತೆಗೆ ಇಲ್ಲಿ ಬರುವಂಥ ಎಲ್ಲ ಭಕ್ತರಿಗೂ ಕೂಡ ಇಲ್ಲಿನ ಸೂಕ್ತವಾದಂಥ ಮಾಹಿತಿಯನ್ನು ನೀಡಬೇಕಾದ ಅನಿ ಅನಿವಾರ್ಯತೆಯು ಕೂಡ ಈ ಸಂದರ್ಭದಲ್ಲಿ ಇದೆ. ಅಂದರೆ ಬಹಳಷ್ಟು ವ್ಯವಸ್ಥೆಗಳಾಗ್ತಾ ಇದೆ. ಚಪ್ಪರದ ವ್ಯವಸ್ಥೆ, ಅದೇ ರೀತಿ ಭೋಜನದ ವ್ಯವಸ್ಥೆ, ಇನ್ನಿತರ ತಾಂತ್ರಿಕ, ಧಾರ್ಮಿಕ, ಕ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಬಹಳಷ್ಟು ವ್ಯವಸ್ಥೆಗಳು ಭರದಿಂದ ಸಾಗ್ತಾ ಇದೆ. ಇದೀಗ ಆಗಲೇ ನಮ್ಮ ಕೆಲಸ ಕಾರ್ಯಗಳು ಇನ್ನೇನು ಒಂದೇ ಎರಡು ದಿನ ಮಾತ್ರ ನಮ್ಮ ಉತ್ಸವ ಆರಂಭ ಆಗಲಿಕ್ಕೆ ಬಾಕಿ ಇರುವಂಥದ್ದು. ಆ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳ ಅಂತಿಮ ಅಂತ ಈಗ ಭರದಿಂದ ಸಾಗ್ತಾ ಇದೆ. ಸಾವಿರಾರು ಸಂಖ್ಯೆಯಲ್ಲಿ, ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಸ್ವಯಂ ಸೇವಕರಾಗಿ ಹಗಲು ರಾತ್ರಿ ವಿವಿಧ ಪ್ರದೇಶಗಳಿಂದ, ಕರ್ನಾಟಕದಿಂದ ಇರ್ಬೋದು, ಕೇರಳದಿಂದ ಇರ್ಬೋದು, ವಿವಿಧ ಭಾಗಗಳಿಂದ ಸ್ವಯಂ ಸೇವಕರು, ಮಹಿಳೆಯರು, ಮಕ್ಕಳು, ಮಾತೆಯರು ಎಲ್ಲರೂ ಕೂಡ ಆಗಮಿಸಿ ಈ ಮಹಾ ಉತ್ಸವವನ್ನು ಬಹಳ ವಿಜೃಂಭಣೆಯಿಂದ ನಡೆಸುವಲ್ಲಿ ಸಹ ಸಹಕಾರಿಯಾಗ್ತಾ ಇದ್ದಾರೆ. ಇಲ್ಲಿ ಬರುವಂಥ ಎಲ್ಲರಿಗೂ ಕೂಡ ವಿಶಿಷ್ಟವಾದ, ಅಂದರೆ ಸುಮಾರು ಒಂದು ಹತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಈ ಉತ್ಸವದ ಸಂದರ್ಭದಲ್ಲಿ ಒಟ್ಟಿನಲ್ಲಿ ಒಂದು ದೊಡ್ಡ ವಾತಾವರಣವೇ ಇಲ್ಲಿ ಆಗಿದೆ. ಇಡೀ ದೇಶದಲ್ಲೇ ಈಗ ವಾತಾವರಣ ಆಗಿದೆ. ಆದರೂ ಉತ್ಸವದ ಸಂದರ್ಭದಲ್ಲಿ ಬಹಳಷ್ಟು, ಅಂದರೆ ಕಾಸರಗೋಡು ಭಾಗದಿಂದ, ಅದೇ ರೀತಿ ಬದಿಯಡ್ಕ, ನೀರ್ಚಾಲು, ಪೆರ್ಲ ಈ ಭಾಗದಿಂದ ಎಲ್ಲವೂ ಕೂಡ ಬಹಳಷ್ಟು ಸಂಖ್ಯೆಯಲ್ಲಿ ವಾಹನಗಳು, ಜನಸಂದಣಿ ಬರುವಂಥ ಸಾಧ್ಯತೆ ಇದೆ. ಅವರಿಗೆಲ್ಲವೂ ಕೂಡ ಇಲ್ಲಿನ ಸ್ಪಷ್ಟವಾದ ಮಾಹಿತಿಯನ್ನು ನೀಡಿಕೊಂಡು ಇಲ್ಲಿ ಸುಗಮವಾಗಿ ಅವರಿಗೆ ದೇವರ ದರ್ಶನವನ್ನು ಮಾಡಿಕೊಂಡು ಇಲ್ಲಿನ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಅನುಭವಿಸಿಕೊಂಡು ಶಾಂತರಾಗಿ ಅವರು ಇಲ್ಲಿಂದ ತೆರಳುವಂಥ ವ್ಯವಸ್ಥೆಯನ್ನು ಎಲ್ಲ ಸಮಿತಿಯವರು, ಕೇಂದ್ರ ಸಮಿತಿಯವರ ಮತ್ತು ಎಲ್ಲರ ಉಪದೇಶವನ್ನು ಪಡ್ಕೊಂಡು ಇಲ್ಲಿ ನಡೆಸ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಶ್ರೀ ಭಗವಂತನ ಕೃಪೆಯಿಂದ ಖಂಡಿತವಾಗಿಯೂ ಬಹಳ ಉತ್ತಮ ರೀತಿಯಲ್ಲಿ ಮೂಡಪ್ಪ ಸೇವೆ ಹಾಗೂ ಬ್ರಹ್ಮಕಲಶೋತ್ಸವವು ನಡೆಯಲಿದೆ.
ನಮಸ್ಕಾರ, ನಾನು ಸುಕುಮಾರ ಕುದ್ರುಪಾಡಿ. ನಾನು ಬ್ರಹ್ಮಕಲಶೋತ್ಸವ ಸಮಿತಿಯ ಕಾರ್ಯದರ್ಶಿ, ಅದೇ ರೀತಿ ಕುಡಿನೀರು ಉಪಸಮಿತಿಯ ಚೇರ್ಮನ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಾವು ಮೊದಲಾಗಿ ಇಲ್ಲಿ ಹನ್ನೆರಡು ನೀರಿನ ಮೂಲಗಳನ್ನು ಗುರುತಿಸಿ ಅದನ್ನು ಮಧೂರು ಗ್ರಾಮ ಪಂಚಾಯತಿನ ಆರೋಗ್ಯ ಇಲಾಖೆಯ ಸಹಕಾರದೊಂದಿಗೆ ಅದನ್ನು ಡಿಪಾರ್ಟ್ಮೆಂಟ್ಗೆ ನೀಡಿ ಅದ ಅವರ ಅನುಮತಿಯನ್ನು ಪಡೆದುಕೊಂಡು ಎಲ್ಲೆಲ್ಲಿ ಕ್ಲೋರಿನೇಷನ್ ಬೇಕು ಅಲ್ಲಿ ಕ್ಲೋರಿನೇಷನ್ ಮಾಡಿಕೊಂಡು ಆ ಮೂಲವನ್ನು ನಾವು ಯಶಸ್ವಿಯಾಗಿ ಗುರುತಿಸಿಕೊಂಡಿದ್ದೇವೆ. ಇನ್ನು ಮೊದಲಾಗಿ ನಮಗೆ ನೀರಿನ ಸರಬರಾಜು ಸಮಿತಿ, ಅದೇ ರೀತಿ ಪ್ಲಂಬಿಂಗಿನ ಸಮಿತಿ ಇತ್ತು, ಅವರ ಉತ್ತಮ ಸಹಕಾರ ಸಿಕ್ಕಿದೆ. ಬರುವ ಭಕ್ತಾದಿಗಳಿಗೆ ಕುಡಿಯುವ ನೀರು ಅತ್ಯಂತ ಪ್ರಮುಖತೆ ಇದೆ. ಯಾಕಂತ ಹೇಳಿದರೆ ಒಂದು ಅತ್ಯಂತ ಸೆಕೆಯ ಕಾಲಘಟ್ಟ ಇದು. ನಾವು ಹೆಚ್ಚು ಕಡಿಮೆ ಮೂವತ್ತು ಪಾಯಿಂಟ್ಗಳನ್ನು ಗುರುತಿಸಿ ಗುರುತಿಸಿದ್ದೇವೆ. ಅಲ್ಲಿ ಕುದಿಸಿದ ನೀರನ್ನು, ಯಾಕೆಂದರೆ ಆರೋಗ್ಯ ಇಲಾಖೆ ಅದೇ ರೀತಿಯಲ್ಲಿ ನಮ್ಮ ಬ್ರಹ್ಮಕಲಶೋತ್ಸವ ಸಮಿತಿಯ ಹಿರಿಯರು ಸೂಚಿಸಿದ ಹಾಗೆ ಎಲ್ಲರಿಗೂ ಪೂರ್ತಿ ಕುದಿಸಿದ ನೀರನ್ನು ಅಲ್ಲಿ ಅಲ್ಲಿ ನೀಡುವಂಥ ವ್ಯವಸ್ಥೆಯನ್ನು ಮಾಡಲಾಗಿದೆ.
ನಾನು ಮಾಧವ ಮಾಸ್ಟರ್ ಅಂತ. ಇದು ನನ್ನ ಮೂರನೆಯ ಮೂಡಪ್ಪ ಸೇವೆ ಹಾಗೂ ಬ್ರಹ್ಮಕಲಶೋತ್ಸವ ಆ ಭಾಗ್ಯ ನನಗೆ ದೊರೆತಿರುವಂಥದ್ದು. ಇಲ್ಲಿ ವಿಶಾಲವಾದಂತಹ ಪ್ರದೇಶ. ಈ ಪ್ರದೇಶ ಅಂದರೆ ದೇವಸ್ಥಾನಕ್ಕೆ ಇರುವಂಥದ್ದು ಅಲ್ಲದಿದ್ದರೂ ಕೂಡ ಈ ಊರಿನ ಸುತ್ತಮುತ್ತಲಿನ ಎಲ್ಲರೂ ಕೂಡ ಅವರ ಸ್ಥಳವನ್ನು ಕೊಟ್ಟು ನಮಗೆ ಬೇಕು ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಅವರು ಒಪ್ಪಿಕೊಂಡಿದ್ದಾರೆ. ಅದೆಲ್ಲವನ್ನೂ ಕೂಡ ನಾವು ಮಾಡ್ತಾ ಇದ್ದೇವೆ. ಒಳ್ಳೆಯ ರೀತಿಯಲ್ಲಿ ಇಲ್ಲಿ ವ್ಯವಸ್ಥೆಗಳು ಒಳ್ಳೆಯ ರೀತಿಯಲ್ಲಿ ನಡೀತಾ ಇದೆ. ಇನ್ನು ಕೇವಲ ಎರಡು ದಿನಗಳು ಮಾತ್ರ ಇರುವಂಥದ್ದು. ಇನ್ನು ಬೇರೆ ಬೇರೆ ಭಾಗಗಳಿಂದ ಹಲವಾರು ಹೊರೆ ಕಾಣಿಕೆಗಳು ಬರುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಅದಲ್ಲದೆ ಇಪ್ಪತ್ತಾರನೆಯ ತಾರೀಕಿಗೆ ಸುಮಾರು ನಲವತ್ತೈದರಷ್ಟು ಹೊರೆ ಕಾಣಿಕೆಗಳು ಈ ದೇವಸ್ಥಾನದ ಮೂಲ ಸ್ಥಾನವಾದ ಉಳಿತಡ್ಕದಿಂದ ನಮ್ಮ ಇಲ್ಲಿಗೆ ಬರಲಿಕ್ಕೆ ಇದೆ. ಅದು ಈ ನಮ್ಮ ಮಧೂರು ಪಂ ಮಧೂರು ಪಂಚಾಯತಿಗೆ ಒಳಪಟ್ಟಂತಹ ಪ್ರದೇಶದಿಂದ ಈ ಹೊರೆ ಕಾಣಿಕೆಗಳು ಬರು ಬರಲಿಕ್ಕೆ ಇರುವಂಥದ್ದು. ಊರೇ ಊರಿಗೆ ಊರೇ ಬಹಳ ಸಂಭ್ರಮದಿಂದ ಈ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಾ ಎಲ್ಲರೂ ಕೂಡ ಭಾಗಿಗಳಾಗಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ.
ಸಹೃದಯರೇ, ಅದೇ ರೀತಿಯಲ್ಲಿ ಇಲ್ಲಿ ನಾವು ಕಾಣ್ತಾ ಇದ್ದೇವೆ, ಕೂಡ್ಲು ಎನ್ನುವ ಪ್ರದೇಶದಿಂದ ಬಂದಂತಹ ಬಂಧುಗಳು, ತಾಯಂದಿರು, ಪುಟಾಣಿಗಳು ಇಲ್ಲಿ ಮಣ್ಣು ಹದಗೊಳಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮಗೆ ಗೊತ್ತಿದೆ, ಕೂಡ್ಲು ಎನ್ನುವಂಥದ್ದು ದೇವರ ನಾಡು, ದೇವಾಲಯಗಳ ನಾಡು. ಅಲ್ಲಿಂದ ಬಂದ ಶ್ರದ್ಧಾಳುಗಳು ಇಲ್ಲಿ ನಡೆಸುವಂತಹ ಕಾಯಕ ಮುಂದಿನ ಕಾರ್ಯಕ್ರಮಗಳಿಗೆಲ್ಲ ಪೂರಕವಾಗಿ ದೊಡ್ಡ ಯೋಗದಾನವನ್ನು ನೀಡುವುದಕ್ಕಿದೆ.
ಮುಂದುವರಿಯುತ್ತಾ ನಾವು ನಿಂತಹ ತಾಣದಲ್ಲಿ ಹೊರೆ ಕಾಣಿಕೆ ಬಂದಿರುವಂಥದ್ದು ಈಗಲೇ ನಮಗೆ ಉತ್ಸಾಹವನ್ನು ತರುವಂತಹ ರೀತಿಯಲ್ಲಿದೆ. ನಾಡಿನ ಅನೇಕ ಕಡೆಗಳಿಂದ ಮಧೂರು ಬ್ರಹ್ಮಕಲಶಕ್ಕಾಗಿ ಬಂದಂತಹ ಹೊರೆ ಕಾಣಿಕೆಗಳ ರಾಶಿಯನ್ನೇ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಮೃದ್ಧಿಯ ಸಂಕೇತವಾಗಿ ಹೊರೆ ಕಾಣಿಕೆಗಳು ಬಂದು ಇಡೀ ಕಾರ್ಯಕ್ರಮ ಯಾವುದೇ ರೀತಿಯ ಕುಂದುಕೊರತೆ ಇಲ್ಲದಂತೆ ನಡೆಯುವ ಎಲ್ಲ ಪೂರ್ವಭಾವಿ ಲಕ್ಷಣಗಳನ್ನು ತೋರಿಸ್ತಾ ಇದ್ದಾವೆ. ಇದು ಗಣೇಶ ಮಹಿಮೆ ಅಲ್ಲದೆ ಮತ್ತೇನೂ ಅಲ್ಲ. ಮಧೂರು ಬ್ರಹ್ಮಕಲಶಕ್ಕಾಗಿ ಸರ್ವ ಸಿದ್ಧತೆಯನ್ನು ನಡೆಸಿರುವಂತಹ ವೇಳೆ ಪ್ರಧಾನವಾಗಿ ನಮ್ಮನ್ನು ಕಾಡುತ್ತಾ ಇರುವಂತಹ ಸಮಸ್ಯೆ ಇದೀಗ ಬಿರುಸಿನ ಬೇಸಗೆ. ಈ ಬೇಸಗೆಯಲ್ಲಿ ಎಳ್ಳಷ್ಟು ಸೆಕೆಯಾಗದ ಹಾಗೆ ಬೃಹತ್ ಚಪ್ಪರಗಳನ್ನು ನಿರ್ಮಿಸಿರುವಂತಹ ಸಂದರ್ಭದಲ್ಲಿ ಜರ್ಮನ್ ತಂತ್ರಜ್ಞಾನದ ಚಪ್ಪರಗಳನ್ನು ಇಲ್ಲಿ ನಿರ್ಮಿಸಲಾಗಿದೆ. ಜೊತೆಗೆ ತಂಪನ್ನು ಎಸೆಯುವುದಕ್ಕೆ ಸೌಲಭ್ಯಗಳು ನಮ್ಮ ಮೇಲೆ ಇದ್ದಾವೆ. ಸಹೃದಯರೇ, ಇಲ್ಲಿ ನಡೆಯುತ್ತಿರುವಂತಹ ವಿಚಾರಗಳ ವಿಶೇಷವನ್ನು ನಿಮ್ಮ ಮುಂದೆ ತೆರೆದಿಡುವುದಕ್ಕೆ ನನಗೆ ಬಹಳ ಹೆಮ್ಮೆ ಎನಿಸ್ತದೆ. ನಾವೀಗ ಬಂದು ನಿಂತಿರುವಂತಹ ಸ್ಥಳ ಕೊಲ್ಯ ಬಯಲಿನ ಚಪ್ಪರ. ಇದೀಗ ನಮ್ಮ ಈಗಿನ ಕಾಲಮಾನವನ್ನು ನೋಡಿದರೆ ಸಂಜೆ ಆರು ಗಂಟೆಯ ಸಮಯ. ಕಾರ್ಯಕರ್ತರಿಗಾಗಿ ಭೋಜನದ ವ್ಯವಸ್ಥೆ ಮುಂದುವರಿಯುತ್ತಾ ಮುಂದುವರಿಯುತ್ತಾ ಸಂಜೆ ಆರು ಗಂಟೆಗೆ ಭೋಜನದ ವಿತರಣೆ ಇಲ್ಲಿ ನಡೆಯುತ್ತಾ ಇದೆ ಎನ್ನುವಾಗ ಶ್ರದ್ಧೆಯ ತಾಯಂದಿರು ಭೋಜನವನ್ನು ನೀಡುವಲ್ಲಿ ಸದಾ nagumugam ದೊಂದಿಗೆ ತಮ್ಮ ಸೇವೆಯನ್ನು ಮಾಡ್ತಾ ಇದ್ದರೆ, ನಿರಂತರವಾಗಿ ತೊಡಗಿಕೊಂಡಿರುವ ಕಾರ್ಯಕರ್ತರು, ಕಾರ್ಯಕರ್ತೆಯರು ಮತ್ತು ಕಾರ್ಯಕರ್ತ ಪುಟಾಣಿಗಳು ಇಲ್ಲಿನ ಪ್ರಸಾದ ಭೋಜನವನ್ನು ಸ್ವೀಕರಿಸ್ತಾ ಇದ್ದಾರೆ ಎನ್ನುವಾಗ ಇದೊಂದು ಸಾಮಾನ್ಯ ದಿನ. ಮುಂದಿನ ದಿನಗಳಲ್ಲಿ ಅಸಾಮಾನ್ಯವಾದ ದಿನಗಳು ನಮ್ಮ ಮುಂದೆ ಬರುವುದಕ್ಕಿದೆ. ಬ್ರಹ್ಮಕಲಶದ ದಿನಗಳು ಆ ಸಮಯ ಹೇಗಿರುವುದು ಎನ್ನುವುದರ ಪೂರ್ವಭಾವಿ ಲಕ್ಷಣವನ್ನು ಇಲ್ಲಿ ಕಾಣ್ತಾ ಇದ್ದೇವೆ. ಮಧೂರು ಬ್ರಹ್ಮಕಲಶದ ಮತ್ತೊಂದು ವಿಭಾಗವನ್ನು ಕಾಣ್ತಾ ಇದ್ದೇವೆ.
ಪ್ರಸಾದ ಭೋಜನಕ್ಕಿರುವ ಸಿದ್ಧತೆಗೆ ವಿಶಾಲವಾದಂತಹ ಚಪ್ಪರದ ಅಡಿಯಲ್ಲಿ ಪಾಕಶಾಲೆಯನ್ನು ನಿರ್ಮಿಸಲಾಗಿದೆ. ನಮ್ಮ ಹಿಂಬದಿಯಲ್ಲಿ ರಾಶಿ ರಾಶಿ ಕಟ್ಟಿಗೆಯನ್ನು ಸುಂದರವಾಗಿ ಜೋಡಿಸಿರುವಂತಹ ಸಂಭ್ರಮ, ಇನ್ನೊಂದು ಕಡೆಯಲ್ಲಿ ಶ್ರದ್ಧೆಯ ತಾಯಂದಿರು ತರಕಾರಿಯನ್ನು ಹೆಚ್ಚುವ ಮೂಲಕ ಆಯಾ ದಿನದ ವ್ಯವಸ್ಥೆಗಾಗಿ ದುಡಿಯುತ್ತಿರುವಂತಹ ಕ್ಷಣ. ಇದನ್ನೆಲ್ಲವನ್ನು ನೋಡಿದರೆ ಮತ್ತೊಂದು ಬದಿಯಲ್ಲಿ ಪಾಕಪ್ರವೀಣರು ಆಯಾ ದಿನಗಳ ಕಾರ್ಯಕರ್ತರ ಹಸಿವನ್ನು ಬಾಯಾರಿಕೆಯನ್ನು ಈಡೇರಿಸುವುದಕ್ಕೆ ಆಹಾರದ ಪಾನೀಯದ ವ್ಯವಸ್ಥೆಯನ್ನು ಶುಚಿಯಾಗಿ ರುಚಿಯಾಗಿ ನಡೆಸುವುದಕ್ಕೆ ಪಾಕಪ್ರವೀಣರು ನೀಡುವಂತಹ ಸೇವೆಯನ್ನು ಕಾಣ್ತಾ ಇದ್ದೇವೆ. ಜೊತೆಗೆ ಸಾಂಪ್ರದಾಯಿಕ ಶೈಲಿಯಲ್ಲಿ ಪಾಕಶಾಲೆಯನ್ನು ಇಲ್ಲಿ ನಿರ್ಮಿಸಲಾಗಿದೆ. ಇಲ್ಲಿ ನಾವು ನೋಡ್ತಾ ಇರುವ ಒಂದೊಂದು ಅಂಶವು ಸಾಂಪ್ರದಾಯಿಕತೆ ಹಿನ್ನೆಲೆಯಲ್ಲಿ, ವೈದಿಕ ಹಿನ್ನೆಲೆಯಲ್ಲಿ, ಧಾರ್ಮಿಕ ಹಿನ್ನೆಲೆಯಲ್ಲಿ ನಿರ್ಮಿಸಲಾದ್ದು. ಹಾಗಾಗಿ ಪ್ರತಿ ಅಂಶವನ್ನು ಅತ್ಯಂತ ಶ್ರದ್ಧೆಯಿಂದ, ಕಕುಲಾತಿಯಿಂದ, ಕಾಳಜಿಯಿಂದ ನಿರ್ಮಿಸಲಾಗಿದೆ ಎನ್ನುವುದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷ್ಯ ನಮಗೆ ಬೇಕಾಗಿಲ್ಲ. ನಮಸ್ತೆ. ಫಾಕ್ಸ್ ಟ್ವೆಂಟಿ ಫೋರ್ ಲೈವ್ ನಡೆಸಿರುವಂತಹ ಎಲ್ಲ ಸಾಧನೆ, ಸಾಹಸದ ಯಶಸ್ಸಿನ ಹಿಂದೆ ವೀಕ್ಷಕರಾದ ನಿಮ್ಮ ಕೊಡುಗೆ ಅನನ್ಯವಾದ್ದು. ಅದಕ್ಕಾಗಿ ತುಂಬು ಹೃದಯದ ಕೃತಜ್ಞತೆಯನ್ನು ನಿಮಗೆ ನಾವು ಸಲ್ಲಿಸ್ತಾ ಇದ್ದೇವೆ. ಇದು ಮಧೂರು ಬ್ರಹ್ಮಕಲಶದ ವಿಶೇಷ. ಈ ಬಗ್ಗೆ ಕುತೂಹಲವನ್ನು ತಾಳಿದಂತಹ ಅನೇಕ ವೀಕ್ಷಕ ಬಂಧುಗಳು ನಮ್ಮನ್ನು ಪ್ರೋತ್ಸಾಹಿಸಿದ್ದೀರಿ, ನಮ್ಮನ್ನು ಬೆಂಬಲಿಸಿದ್ದೀರಿ, ಜೊತೆಗೆ ಕೆಲವು ಪ್ರಶ್ನೆಗಳನ್ನು ಹಾಕಿದ್ದೀರಿ. ಅದಕ್ಕೀಗ ಉತ್ತರಿಸುವ ಪ್ರಯತ್ನವನ್ನು ನಾವಿಲ್ಲಿ ಮಾಡ್ತೇವೆ. ವಿಶೇಷವಾಗಿ ಬ್ರಹ್ಮಕಲಶದ ಸಂದರ್ಭದಲ್ಲಿ ಭೋಜನದ ವ್ಯವಸ್ಥೆಯ ಬಗ್ಗೆ ಇಲ್ಲಿ ಬಂದು ನಾವು ಅಭ್ಯಸಿಸಿದ ಮೇಲೆ ನಮಗೆ ತಿಳಿದ ವಿಚಾರವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವುದಕ್ಕೆ ಬಹಳ ಹರ್ಷವನ್ನು ನಾವು ವ್ಯಕ್ತಪಡಿಸ್ತೇವೆ. ದಿನವೊಂದಕ್ಕೆ ಲಕ್ಷಾಂತರ ಮಂದಿ ಇಲ್ಲಿಗೆ ಆಗಮಿಸುವ ನಿರೀಕ್ಷೆಯಲ್ಲಿ ಉತ್ಸವ ಸಮಿತಿ ಮತ್ತು ಇನ್ನಿತರ ಪದಾಧಿಕಾರಿಗಳಿದ್ದಾರೆ ಎನ್ನುವಾಗ ಒಂದು ಹೊತ್ತಿಗೆ ಕನಿಷ್ಠ ಮಂದಿ ಐವತ್ತು ಸಾವಿರ ಮಂದಿ ಕುಳಿತು ಉಣ್ಣುವಂತಹ ವ್ಯವಸ್ಥೆಯನ್ನು ಇಲ್ಲಿ ಮಾಡಲಾಗಿದೆ ಅಂತ ಸಂಘಟಕರು ನಮಗೆ ತಿಳಿಸಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಬಾಳೆ ಎಲೆಯಲ್ಲಿ ಊಟ, ಮತ್ತೊಂದು ಮೇಜಿನ ಮೇ ಮೇಜಿನಲ್ಲಿ ಕುಳಿತು ಊಟ ಮತ್ತು ಬಫೆ ಸಿಸ್ಟಮ್ನಲ್ಲಿ ಊಟ ಬಡಿಸುವಂತಹ ವ್ಯವಸ್ಥೆಯನ್ನು ಇಲ್ಲಿ ಮಾಡಲಾಗ್ತದೆ. ಹಾಗಿರುವಾಗ ಯಾರಿಗೂ ಯಾವ ಹೊತ್ತಿನಲ್ಲಿಯೂ ಭೋಜನ ಸಿಗುವುದಿಲ್ಲ ಎನ್ನುವಂಥ ಸಂಗತಿಯೇ ಪ್ರಮೇಯವೇ ಉದ್ಭವಿಸುವುದಿಲ್ಲ. ಜೊತೆಗೆ ಮಧ್ಯಾಹ್ನ ಮತ್ತು ರಾತ್ರಿಯ ಹೊತ್ತಿನಲ್ಲಿ ಭೋಜನದ ವ್ಯವಸ್ಥೆ ಇರ್ತದೆ ಅಂತ ಸಂಘಟಕ ಸಮಿತಿಯವರು ನಮಗೆ ತಿಳಿಸಿದ್ದಾರೆ. ಜೊತೆಗೆ ವಾಹನದ ನಿಲುಗಡೆ ವ್ಯವಸ್ಥೆಯನ್ನು ದೂರ ದೂರದಿಂದ ಬರುವವರಿಗೂ ಕೂಡ ಅಲ್ಲಲ್ಲಿ ದೇವಾಲಯದಿಂದ ಅನತಿ ದೂರದಲ್ಲಿ ಸ್ವಲ್ಪ ಸ್ವಲ್ಪ ಅದಕ್ಕಿರುವಂತಹ ವ್ಯವಸ್ಥೆಗಳನ್ನು ಮಾಡುವ ಮೂಲಕವಾಗಿ ಕೊಂಚವೇ ದೂರ ನಡೆಯುವ ನಡೆದು ದೇವಾಲಯಕ್ಕೆ ತಲುಪುವಂತಹ ವ್ಯವಸ್ಥೆಯನ್ನು ಮಾಡಲಾಗಿದೆ ಅಂತ ಸಂಬಂಧಪಟ್ಟವರು ತಿಳಿಸಿದ್ದಾರೆ. ಅಷ್ಟಕ್ಕೂ ದೇವಾಲಯಕ್ಕೆ ನಡೆಯಲಾಗದೇ ಇರುವಂತಹ ಅಶಕ್ತರಿಗಾಗಿ ವಿಶೇಷ ವ್ಯ ವಾಹನದ ವ್ಯವಸ್ಥೆಯನ್ನು ಮಾಡಲಾಗಿದೆ ಅಂತ ನಮಗೆ ತಿಳಿಸಲಾಗಿದೆ.